Welcome back ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಒಂದು ತುಂಬ ಇಂಪಾರ್ಟೆಂಟ್ ಸುದ್ದಿಯನ್ನು ತರ್ತಾ ಇದ್ದೇನೆ. ಅದೇನಪ್ಪ ಅಂದರೆ ಸ್ನೇಹಿತರೆ, ನೀವೇನಾದರೂ ಬಿ ಎಡನ್ನು ಮಾಡಿದರೆ ಯಾವುದೇ ಕಾರಣಕ್ಕೂ ನೀವು ಪೇಪರ್ ಒಂದನ್ನು ತಯಾರಿ ಮಾಡೋಕ್ಕೆ ಹೋಗಬೇಡಿ. ಯಾಕಪ್ಪ ಈಗ ಹೇಳ್ತಾ ಇದ್ದೀನಿ ಅಂದರೆ ಇದಕ್ಕೆ ಕಾರಣ ಕೂಡ ಇದೆ. ಸ್ನೇಹಿತರೆ, ನೀವೇನಾದರೂ ಬಿ ಎಡ್ ಮಾಡಿ ಟಿ ಇ ಟಿಗೆ ರೆಡಿ ಆಗ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಸೆಕೆಂಡ್ ಪೇಪರನ್ನು ಮಾತ್ರ ಮಾಡಿ. ಇನ್ನು ಡಿ ಎಡ್ ಮಾಡಿ ನೀವೇನಾದರೂ ಒನ್ ಟು ಫೈವ್ ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇದ್ದರೆ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನಂದರೆ ಒನ್ ಟು ಫೈವ್ ಶಿಕ್ಷಕರ ಅರ್ಹತೆಗೆ ಡಿ ಎಡ್ ಕಂಪಲ್ಸರಿ ಎನ್ನುವಂಥದ್ದು. ಇನ್ನು ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂಥದ್ದು ಏನಂದರೆ, ನೀವು ಇಲ್ಲಿ ನೋಡಬಹುದು ಈ ಸ್ಕ್ರೀನ್ಶಾಟಲ್ಲಿ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಒಂದು ನೋಟಿಸ್ ಅಂದರೆ ಆರ್ಡರನ್ನು ಮಾಡಿರುವಂಥದ್ದು ನಿಮಗೆ ಗೊತ್ತಿರುವಂಥದ್ದು. ಈಗ ಅದು ರಿಲೆವೆಂಟ್ ಆಗುತ್ತೆ ಎನ್ನುವಂಥ ಕಾರಣಕ್ಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ ಏನಿದೆ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಪ್ರೈಮರಿ ಸ್ಕೂಲ್ ಟೀಚರ್ಗೆ ಎಸೆನ್ಷಿಯಲ್ ಯಾವುದಪ್ಪ ಅಂದರೆ ಡಿ ಇ ಡಿ ಎನ್ನುವಂತಹದ್ದು. ಇನ್ನು ಪ್ರೈಮರಿ ಸ್ಕೂಲ್ ಬಿಟ್ಟು ಉಳಿದಿದ್ದಕ್ಕೆಲ್ಲ ಬಿ ಎಡ್ ಕಂಪಲ್ಸರಿ ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ನೀವು ಗಮನಿಸಿರಬಹುದು. Naveen Kumar v Union of India ಎನ್ನುವಂತಹವರು ಒಂದು ಅಪ್ಲಿಕೇಶನನ್ನು ಹಾಕಿರ್ತಾರೆ, ಅಂದರೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನು ಹಾಕಿರ್ತಾರೆ. ಅವರ ಒಂದು ಜಡ್ಜ್ಮೆಂಟ್ನ ಕನ್ಕ್ಲೂಷನ್ ಇಲ್ಲಿದೆ ನೋಡಿ. The Supreme Court judgment in Naveen Kumar versus Union of India marks a pivotal moment in defending the qualification necessary for the primary school education in India by resisting the D E I ಅಥವಾ D E D as the mandatory qualification. The court ensure that teacher possess the specified training required for early childhood education. This decision not only impact correct, current and future hiring practices but also reinforces the importance of standardized educational qualification in the maintaining the quality of India foundational education system. The ruling exemplifies the judiciary commitment to upholding the educational integrity and responsibility to involving the educational need. ಇಷ್ಟೇ ಸ್ನೇಹಿತರೆ, ಇದರಲ್ಲಿ ಇರುವಂಥದ್ದು ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಅಂದರೆ ಡಿ ಇ ಡಿ ಕಂಪಲ್ಸರಿ ಅಂತ ಮಾಡಿದ್ದಾರೆ. ಸೊ ಬಿ ಎಡ್ ಮಾಡಿರುವಂತಹವರು ಏನಿದ್ದೀರಾ ನೀವು ಯಾವುದೇ ಕಾರಣಕ್ಕೂ ಟಿ ಇ ಟಿ ಇನ್ನು ಇನ್ನು ಮುಂದೆ ಈ ಬಾರಿ ಆನ್ಲೈನ್ ಆಗುವಂತಹ ಬಹುತೇಕ ಮಾತುಗಳು ಕೇಳಿಬರ್ತಿದೆ. ಆನ್ಲೈನ್ ಆದರೆ ಕೂಡ ನೀವು ಬಿ ಎಡ್ ಮಾಡಿದರೆ ನಿಮಗೆ ಏನು ಪ್ರೈಮರಿ ಸ್ಕೂಲ್ ಟೀಚರ್ ಪೇಪರ್ ಒಂದು ಅವಕಾಶ ಸಿಗೋದಿಲ್ಲ, ನಿಮಗೆ ಪೇಪರ್ ಟು ಸಿಗುತ್ತೆ. ಇನ್ನು ಡಿ ಎಡ್ ಮಾಡಿದವ್ರಿಗೆ ಪೇಪರ್ ಒನ್ ಸಿಗುತ್ತೆ. ಸರ್, ನಮಗೆ ಡಿ ಎಡ್ ಮಾಡಿ ಬಿ ಎ ಮಾಡಿದರೆ ನಮಗೆ ಎರಡನೇ ಪೇಪರ್ ಸಿಗಲ್ವ ಅಂದರೆ ಖಂಡಿತ ನಿಮ್ಮದು ಬಿ ಎ ಕ್ಲಿಯರ್ ಆಗಿದ್ದರೆ ಜಿ ಪಿ ಎಸ್ ಟಿ ಆರ್ಗೆ ನೀವು ಅರ್ಹರಾಗಿರ್ತೀರ, ಸಿಗ್ತೀರ. ಸ್ನೇಹಿತರೆ, ಏನಕ್ಕಾಗಿ ನಾನು ಈ ಇದನ್ನು ತಂದೆ ಅಂದರೆ, ಇನ್ನೇನು ಸದ್ಯದಲ್ಲಿ ಮಧು ಬಂಗಾರಪ್ಪನವರು ಹೇಳುವಂತೆ ಈಗಾಗಲೇ ಈಗಾಗಲೇ ಹೈದರಾಬಾದ್ ಕರ್ನಾಟಕದಲ್ಲಿ ಆ, ಎಷ್ಟೋ ಐದು ಸಾವಿರ ಶಿಕ್ಷಕರಿಗೆ ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿದೆ ಅಂತ ಏನು ಹೇಳ್ತಿದ್ದಾರೆ, ಅದು ಒನ್ ಟು ಫೈವ್ ಕಾಲಾಗುತ್ತೆ. ಸೊ ಈ ಕಾಲಾದಾಗ ಡಿ ಎಡ್ ಮಾಡಿದವರಿಗೆ ಆದ್ಯತೆ ಹೆಚ್ಚಿರುತ್ತೆ. ಸೊ ಇನ್ನು ಬಿ ಎಡ್ ಮಾಡಿದವ್ರಿಗೆ ಆದ್ಯತೆ ಇದೆಯಾ ಅಂದರೆ, ಈ ತೀರ್ಪಿನ ಪ್ರಕಾರ, ಈ ಸುಪ್ರೀಂ ಕೋರ್ಟ್ ತೀರ್ಪು ಏನು ಕೊಟ್ಟಿದೆ, ಇದರ ಪ್ರಕಾರ ಅವರಿಗೆ ಅವಕಾಶ ಇರೋದಿಲ್ಲ. ಸೊ ಈಗ ಡಿ ಎಡ್ ಮಾಡಿದಿರೋರಿಗೆ ಒಂದು ರೀತಿ ಸುವರ್ಣ ಅವಕಾಶ ಆಗುತ್ತೆ, ಅದ್ಭುತವಾದ ಅವಕಾಶವೂ ಆಗುತ್ತೆ. ಆದರೆ ಇವರು ಯಾವ ಥರ M S method, E S method ಏನಿದೆ ಆ ಥರ ತೆಗೆದುಕೊಳ್ತಾರಾ, ಅಥವಾ ಜನರಲ್ ಪೇಪರ್ ಆಗಿ, ಅಂದರೆ ಜನರಲ್ ಆಗಿ ಟೀಚರ್ಸ್ನ ಈ ಮುಂಚೆ ತಗೊಳ್ತಿದ್ರಲ್ಲ, ಜನರಲ್ ಆಗಿ ತಗೊಂಡು ಆಯಾ ಸಬ್ಜೆಕ್ಟ್ ಕೊಡ್ತಿದ್ದೀರಾ ಗೊತ್ತಿಲ್ಲ, ಅಥವಾ fifty marks P U C ತಗೊಂಡು ಯಾವ ಸಬ್ಜೆಕ್ಟ್ ಅಂತ ತಗೊಂಡು ಮಾಡ್ತಾರೆ, ಅದರಲ್ಲಿ ಒಂದು ರೀತಿಯ ಗೊಂದಲ ಇದೆ. ಅದನ್ನು ಬಿಟ್ಟರೆ ಡಿ ಎಡ್ನವ್ರಿಗೆ ಇದೊಂದು ರೀತಿ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸುಮಾರು ಹತ್ತು ವರ್ಷಗಳ ಕಾಲ ಏನು ಸಫರ್ ಮಾಡಿದರು, ಡಿ ಎಡ್ ಮಾಡಿ ಯಾಕನ ಮಾಡಿದ್ದೆ ಅಂತ ಅಂದ್ಕೊಂಡಿದ್ರು, ಅವ್ರಿಗೆಲ್ಲರಿಗೂ ಇದೊಂದು ಒಳ್ಳೆಯ ಅವಕಾಶ. ಚೆನ್ನಾಗಿ ಓದಿದರೆ ಗ್ಯಾರಂಟಿ ಇವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಸ್ನೇಹಿತರೆ, ಇಂತಹದ್ದೇ ಮಾಹಿತಿಗಾಗಿ ಸದಾ ನಮ್ಮ ಚಾನಲನ್ನು ನೋಡ್ತಾ ಇರಿ. ಮತ್ತು ಟಿ ಇ ಟಿ ಅಥವಾ ಸಿ ಇ ಟಿ ಅಂತಹ ಯಾವುದೇ ಪ್ರಶ್ನೆ ಏನು ಪ್ರಶ್ನೆ ಪತ್ರಿಕೆಗೆ ಆನ್ಸರ್ ಇರಬಹುದು ಅಥವಾ ಪ್ರಶ್ನೆ ಪತ್ರಿಕೆಗಳಿರ್ಬೋದು ಅಥವಾ ಕ್ಲಾಸ್ಗಳು ಬೇಕು ಅಂದರೆ ಈ ಚಾನಲನ್ನು ಫಾಲೋ ಮಾಡಿ. ಸ್ನೇಹಿತರೆ, ನನ್ನ ಹಳೆಯ ಚಾನಲ್ Gnanadarshi ತುಂಬ ಚೆನ್ನಾಗಿತ್ತು, ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದು ಟೆಕ್ನಿಕಲ್ ಇಶ್ಯೂಯಿಂದ ಅದನ್ನು ರಿಮೂವ್ ಮಾಡಿದ್ದಾರೆ. ಸೊ ಆ ಕಾರಣದಿಂದ ನಾನು ಹೊಸದಾಗಿ ಈ ಚಾನಲನ್ನು ತೆಗೆದಿದ್ದೇನೆ. ಒಂದು ವೇಳೆ ನೀವು ಈ ಹೊಸದಾಗಿ ನನ್ನ ಚಾನಲ್ಗೆ ಜಾಯಿನ್ ಆಗಿದ್ದರೆ, ಅಂದರೆ ಹಳೆ ಚಾನಲಲ್ಲಿ ಇದ್ದು ಇಲ್ಲಿಗೆ ಬಂದಿದ್ದರೆ, ಇದನ್ನು ಕೂಡ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದ.